ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ತಾಲೂಕಿನ ಕರ್ನಾಟಕ ರಕ್ಷಣಾ ವೇದಿಕೆಯ ಪ್ರವೀಣ್ ಶೆಟ್ಟಿ ಬಣದ ಗುಂಡ್ಲುಪೇಟೆ ತಾಲೂಕು ಘಟಕದ ವತಿಯಿಂದ 10ನೇ ವಾರ್ಷಿಕ ಕಾರ್ಯಕ್ರಮದ ಅಂಗವಾಗಿ ಚಾಮರಾಜನಗರ ಜಿಲ್ಲಾ ಘಟಕದ ಪದಾಧಿಕಾರಿಗಳಿಗೆ ತಾಲೂಕು ಅಧ್ಯಕ್ಷರಾದ ಆರ್. ಮಂಜೂರವರ ನೇತೃತ್ವದಲ್ಲಿ ಅದ್ದೂರಿ ಸನ್ಮಾನ ಕಾರ್ಯಕ್ರಮ ನಡೆಯಿತು. ಇದೇ ಸಂದರ್ಭದಲ್ಲಿ ಜಿಲ್ಲಾ ಪದಾಧಿಕಾರಿಗಳ ಸನ್ಮಾನ ಸಮಾರಂಭದಲ್ಲಿ ಭಾಗವಹಿಸಿದ್ದ ತಾಲೂಕಿನ ಸರ್ವ ಜನಾಂಗದ ಮುಖಂಡರು ಸನ್ಮಾನಿತರಿಗೆ ಶುಭ ಹಾರೈಸಿದರು.
ಎಲ್ಲರೂ ಜೂಮ್ ಮಾಡ್ತೀವಿ ಮೇಡಮ್ರೆ, ನಾಯಕರು ಕಾಣ್ತಾ ಇಲ್ಲ.
ಚೆನ್ನಾಗಿ ಬತ್.
ನೀವೇ ನೋಡಿಯಪ್ಪ ವಿಡಿಯೋ.
ಪೋರ್ಷನ್ ಕರೆಕ್ಟ್ ಮಾಡಿ.
ಏ ಬಂದ್ರ ಬಾರಪ್ಪ.
ಅದನ್ನೇ ಪೋರ್ಷನ್ ಕರೆಕ್ಟ್ ಮಾಡಿ.
ಸರ್, ಇಲ್ಲಿ ನೋಡಿ.
ಮೂಮೆಂಟ್ಸ್ ಕೊಡಿ ಇವಾಗ.
ಎಲ್ಲ ಕೈ ಹಾಕ ನಾಗೇಶ.
ಇಟ್ಕೊಳ್ಳಿ. ಹಾಂ ಹಾಂ, ನಮ್ಮದು ಇರಲಿ.
ಎದೆ ಹಾಕ.
ಹಾಂ, ಒಂಚೂರು ಇನ್ನೊಂಚೂರು.
ಕೈ ಎತ್ತಿ.
ಹ್ಞೂ, ಚೆನ್ನಾಗಿ ಬಂದಿದೆ. ಸಾಕು.
ಹರೀಶ, ಬಾ ಈ ಕಡೆ ಬಾ.
ಒಂಚೂರು ಡೌನ್ ಡೌನ್ ಡೌನ್. ಹಾಂ.
ಫೋಟೋನ ಕ್ಲಿಕ್ ಮಾಡ್ಕೊಂಡು.
ವಿಡಿಯೋ ಹಿಂಗೆ ಸೈಡಿಂದ ಮಾಡುವ ಮತ್ತೆ ಚೆನ್ನಾಗಿ.
ಇದು ಕರ್ನಾಟಕ ರಕ್ಷಣಾ ವೇದಿಕೆ ಚಾಮರಾಜನಗರ ಜಿಲ್ಲಾ ಕೇಂದ್ರ ಕಚೇರಿಯಲ್ಲಿ ನಮ್ಮ ಕೊಳ್ಳೇಗಾಲ ತಾಲೂಕಿನವರಾದಂಥ ಶ್ರೀಯುತ ಶಾಮುವೆಲ್ ಅವರು ಚಾಮರಾಜನಗರ ಜಿಲ್ಲಾ ಕಾರ್ಯದರ್ಶಿಯಾಗಿದ್ದಾರೆ. ಅವರಿಗೆ ಇಂದು ನಾವು ಗೌರವ ಸಮರ್ಪಣೆಯನ್ನು ಮಾಡುವುದರ ಮುಖಾಂತರ ಮತ್ತು ಅವರಿಗೆ ID ಕಾರ್ಡನ್ನು ಇಂದು ವಿತರಣೆ ಮಾಡುವ ಮುಖಾಂತರ ಅವರಿಗೆ ಗೌರವ ಸಮರ್ಪಣೆಯನ್ನು ಮಾಡುತ್ತೀವಿ. ನಮ್ಮ ಸಂಘಟನೆಗೋಸ್ಕರ ಅವರು ಹಗಲು ಇರುಳು ನಾಡು ನೆಲ ನುಡಿ ಭಾಷೆ ಜಲದ ವಿಚಾರವಾಗಿ ಈ ಚಾಮರಾಜನಗರ ಜಿಲ್ಲೆ ಬಂದು ಗಡಿ ಜಿಲ್ಲೆ ಆದ್ದರಿಂದ ಈ ಭಾಗದಲ್ಲೆಲ್ಲ ಅವರು ಇಲ್ಲಿರ್ತಕ್ಕಂಥ ಒಂದು ಎಲ್ಲ ಅಕ್ರಮಗಳ ವಿರುದ್ಧ ಇರ್ಬೋದು, ಪ್ರತಿ.
ಚೂರು ಮುಂದಕ್ಕೆ ಹೋಗು.
ಇಲ್ಲಿ ನಡೀತಕ್ಕಂಥ ಯಾವುದೇ ಒಂದು ಕನ್ನಡ ವಿರೋಧಿ ಚಟುವಟಿಕೆಗಳನ್ನು ಕೂಡಲೇ ಪ್ರಚಾರಕ್ಕೆ ತಂದು ಕನ್ನಡಿಗರನ್ನ ಎಚ್ಚರಿಸುವಂಥ ಕೆಲಸನ ಮಾಡ್ತಾ ಇದ್ದಾರೆ.
ಮುಂದಕ್ಕೆ ಹೋಗಿ ಸ್ಲೋ ಮೋಷನಲ್ಲಿ ಮೇಲಕ್ಕೆ.
ಮುಂದಿನ ದಿನಗಳಲ್ಲೂ ಸಹ ಅವರು ನಮ್ಮ ಸಂಘಟನೆಗೆ ಬೆನ್ನೆಲುಬಾಗಿ ನಮ್ಮ ಈ ಕರ್ನಾಟಕ ರಕ್ಷಣಾ ವೇದಿಕೆಗೆ ಸಹ ಸಹಕರಿಸಬೇಕು ಅಂತ ಈ ಮೂಲಕ ಅವರಲ್ಲಿ ಕೇಳ್ಕೊತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ.